ಮೂಡಾ ಹಗರಣದ ಬಗ್ಗೆ ಅವರು ಉಲ್ಲೇಖವನ್ನು ಮಾಡಿದರು. ಈ ಮೂಡಾ ಹಗರಣ ನಡೆದಂಥ ಸಂದರ್ಭ 96ರಿಂದ 2023ರ ಒಳಗಿನ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ, ವಿರೋಧ ಪಕ್ಷ ನಾಯಕರಾಗಿ ಮತ್ತು ಮುಖ್ಯಮಂತ್ರಿಯಾಗಿ ಪ್ರಭಾವ ಬೀರಿರುವಂಥದ್ದು ಅತ್ಯಂತ ಸ್ಪಷ್ಟವಾಗಿ ಕಾಣ್ತದೆ. ಅದು ಇಡೀ ಒಟ್ಟು 14 ಸೈಟ್ಗಳನ್ನು ಮುಟ್ಟುಗೋಲು ಹಾಕಿದೆ. ಆನಂತರ ಸ್ವತಃ ಸಿದ್ದರಾಮಯ್ಯನವರು ಅದರ ಪ್ರೈಸ್ ಬಗ್ಗೆ ಡಿಸ್ಕಷನ್ ಬೇರೆ ಬೇರೆ ಫೋರಮ್ಗಳಲ್ಲಿ ಮಾಡಿದ್ದಾರೆ. ಒಟ್ಟು ಇದರಲ್ಲಿ ಅವ್ಯವಹಾರ ಆಗಿದೆ ಅನ್ನುವಂಥದ್ದನ್ನು ಇಡೀ ಮತ್ತು ಬೇರೆ ಬೇರೆ ಇದರಲ್ಲಿ ಗೊತ್ತಾಗಿದೆ. ಆದರೂ ಕೂಡ ಒಂದು ಅತ್ಯಂತ ದುಃಖದ ಸಂಗತಿ ಏನಂದರೆ, ಅದನ್ನು ಇದೇಗೆ ಅಂದರೆ ಉಲ್ಟಾ ಚೋರ್ ಕೋತ್ವಾಲ್ಕೋ ಡಾಟಾ ಅಂತ ಹಿಂದಿಯಲ್ಲಿ ಹೇಳ್ತಾರೆ. ಹಾಗೆ ಏನಾಗಿದೆ, ಕಳ್ಳ ನಾನು, ಸಮರ್ಥನೆಯೂ ನಾನೇ ಮಾಡೋದು ಅಂತ ಒಂದು ಪರಿಸ್ಥಿತಿ ಈ ರಾಜ್ಯದಲ್ಲಿ ಬಂದುಬಿಟ್ಟಿದೆ. ಇಷ್ಟು ದೊಡ್ಡ ಹಗರಣ ನಡೆದಿರುವಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದಿಲ್ಲ, ಮೇಲ್ನವರು ಅವ್ರು ರಾಜೀನಾಮೆ ಕೇಳೋದಿಲ್ಲ. ಹಾಗಾದರೆ ಇದೊಂದು ಯಾವ ರೀತಿಯ ಸಂಬಂಧ ಅನ್ನುವಂಥದ್ದು ನಮಗೆಲ್ಲ ಗೊತ್ತಾಗಬೇಕು. ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಉಳಿದದ್ದು ನಾನು ಕಳೆದ ಇದರಲ್ಲೂ ಪತ್ರಿಕಾಗೋಷ್ಠಿಯಲ್ಲೂ ನಿಮ್ಗೆ ಹೇಳಿದ್ದೆ, ಹೇಗೆ ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ರಾಜ್ಯ ಸರ್ಕಾರ ಬೆಂಬಲವಾಗಿ ನಿಲ್ತಾ ಇಲ್ಲ, ರಾಜ್ಯ ಸರ್ಕಾರ ಅದರ ಮ್ಯಾಚಿಂಗ್ ಗ್ರಾಂಟ್ ಕೊಡಲಿಕ್ಕೆ ಸರಿಯಾದ ಮನಸ್ಸು ಮಾಡದ ಕಾರಣಕ್ಕೆ. ಕೇವಲ ಒಂದೆರಡು ಉದಾಹರಣೆ, ಆಯುಷ್ಮಾನ್ ಭಾರತ್ನ 2.70 years 70 ವರ್ಷದ ಮೇಲ್ಪಟ್ಟವರಿಗೆ ಒಂದು ಪ್ರಧಾನಮಂತ್ರಿ ತಂದಿರುವಂಥ ಒಂದು ಒಳ್ಳೆಯ ಯೋಜನೆ. 70 ವರ್ಷದ ಮೇಲ್ಪಟ್ಟವರಿಗೆಲ್ಲರಿಗೂ 5 ಲ್ಯಾಕ್ನ ಒಳಗಡೆ 5 ಲ್ಯಾಕ್ ಇನ್ಶೂರೆನ್ಸ್ ಕೊಡಬೇಕನ್ನುವಂಥ, ಅದಕ್ಕೂ ಕೂಡ ರಾಜ್ಯ ಸರ್ಕಾರ ಸುಮ್ಮನೆ ಏನೋ ಒಂದು ನೆಪ ಹೇಳಿಕೊಂಡು ಆ 70 ವರ್ಷದ ಮೇಲ್ಪಟ್ಟವರಿಗೆ ಯಾರಿಗೆ ನಿಜವಾಗಿಯೂ ಅಗತ್ಯ ಇದೆ ಆಯುಷ್ಮಾನ್ ಭಾರತ್ನ ಸ್ಕೀಮ್, ಅವರಿಗೆ ಅದು ದೊರಕದ ರೀತಿಯ ಒಂದು ಪರಿಸ್ಥಿತಿಯನ್ನು ಕರ್ನಾಟಕ ರಾಜ್ಯದಲ್ಲಿ ಮಾಡಿದೆ. ದೇಶದ ಎಲ್ಲ ರಾಜ್ಯಗಳು ಅದನ್ನು ಅನುಷ್ಠಾನ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಅದಕ್ಕೆ ಸುಮ್ಮನೆ ಒಂದೇನೋ ಒಂದು ನೆಪ ಹೇಳಿಕೊಂಡು ಮಾಡ್ತಾ ಇದೆ. ನಿಜವಾಗ್ಲೂ ಮಾನ್ಯ ಸಚಿವರು ಮತ್ತು ಮುಖ್ಯಮಂತ್ರಿಗಳಿಗೆ ಅದರ ಬಗ್ಗೆ ಯಾವುದೇ ಕನ್ಫ್ಯೂಷನ್ಸ್ ಇದ್ದರೂ ಕೂಡ ಪತ್ರ ವ್ಯವಹಾರ ಬರೆದು ಕುತ್ಕೊಳ್ಳುವಂಥ ಹೆಲ್ತ್ ಇಲಾಖೆ ಅಲ್ಲ, ನೇರವಾಗಿ ಹೋಗಿ ದೆಹಲಿಯಲ್ಲಿ ಕೂತ್ಕೊಂಡು ಹೆಲ್ತ್ ಮಿನಿಸ್ಟರ್ ಹತ್ರ ಮಾತನಾಡಿಕೊಂಡು ಏನು ಅದರದ್ದು ವಿಷಯ ಇದೆ ಅದನ್ನು ಸಾರ್ಟ್ ಔಟ್ ಮಾಡಿ ಆಯುಷ್ಮಾನ್ ಭಾರತನ ಆದಷ್ಟು ಶೀಘ್ರದಲ್ಲಿ ಅನುಷ್ಠಾನ ಮಾಡಬೇಕನ್ನುವಂಥ ಆಗ್ರಹವನ್ನು ಮಾಡ್ತಾರೆ. ಅದೇ ರೀತಿ PM Awas ಯೋಜನೆಯ ಬಗ್ಗೆ ಕೂಡ ಹಿಂದೆ ನಾನು ಹೇಳಿದ್ದೆ, 2.0 ಇನ್ನೂ ಕರ್ನಾಟಕದಲ್ಲಿ ಅನುಷ್ಠಾನಕ್ಕೆ ಬಂದಿಲ್ಲ. ಹೀಗಾಗಿ ಒಂದು ರಾಜ್ಯ ತನ್ನ ಆರ್ಥಿಕತೆಯನ್ನು ದಿವಾಳಿ ಮಾಡ್ಕೊಂಡು ಕೂತ್ಕೊಂಡಿದೆ. ಕೇಂದ್ರದ ಯೋಜನೆಗಳನ್ನು ಅನುಷ್ಠಾನ ಮಾಡಲಿಕ್ಕೆ ಅವ್ರ ಹತ್ರ ಮ್ಯಾಚಿಂಗ್ ಗ್ರ್ಯಾಂಟ್ ಕೊಡಲಿಕ್ಕೆ ಪ್ರಾಯಶಃ ಹಣ ಇಲ್ಲ. ಹಾಗಾಗಿ ಒಟ್ಟಾರೆಯಾಗಿ ಕರ್ನಾಟಕದ ಮಾನ ಮರ್ಯಾದೆ ತೆಗೆಯುವುದರಲ್ಲಿ ಬ್ಯುಸಿಯಾಗಿದ್ದಾರೆ. ಕರ್ನಾಟಕವನ್ನು ಆರ್ಥಿಕ ದಿವಾಳಿತನಕ್ಕೆ ನೂಕುವುದರಲ್ಲಿ ಈ ಸರ್ಕಾರ ಯಶಸ್ವಿಯಾಗಿದೆ ಅಂತ ಹೇಳಬೇಕು. ಅದು ಒಂದೇ ಯಶಸ್ಸು ಏನಂದರೆ ಕರ್ನಾಟಕದ ಆರ್ಥಿಕತೆಯನ್ನು ದಿವಾಳಿತನಕ್ಕೆ ಹಾಕುವಂಥ ಪರಿಸ್ಥಿತಿಯನ್ನು ಈ ರಾಜ್ಯ ಮಾಡಿದೆ. ಹಾಗಾಗಿ ಇಷ್ಟು ವಿಷಯಗಳನ್ನು ನಿಮ್ಮ ಮುಂದೆ ಹೇಳಬೇಕಂತ ಇತ್ತು. ಮತ್ತೊಮ್ಮೆ ಸಿದ್ದರಾಮಯ್ಯನವರಿಗೆ ಅವರೇನು ಮಾಡ್ತಾರಂತ ಹೇಳೋದಲ್ಲ, ಆದರೆ ಎಲ್ಲ ಕಾರಣಗಳಿಗೋಸ್ಕರ ಆಡಳಿತದಲ್ಲಿ ಸಂಪೂರ್ಣ ವೈಫಲ್ಯ ಆಗಿರುವ ಕಾರಣಕ್ಕೆ ಮತ್ತು ಭ್ರಷ್ಟಾಚಾರದಲ್ಲಿ ನೇರ ಆರೋಪ ಇರುವ ಕಾರಣಕ್ಕೆ, ಕಾನೂನು ಸುವ್ಯವಸ್ಥೆಯನ್ನು ಸಂಪೂರ್ಣ ಹದಗೆಡಿಸಿರುವ ಕಾರಣಕ್ಕೆ ಭಾರತೀಯ ಜನತಾ ಪಾರ್ಟಿ ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷವಾಗಿ ನಾವೆಲ್ಲರೂ ಒಕ್ಕೊರಲ ಆಗ್ರಹವನ್ನು ಮಾಡ್ತೋದು ಕರ್ನಾಟಕದ ಜನರಿಗೋಸ್ಕರ, ಕರ್ನಾಟಕಕ್ಕೋಸ್ಕರ ಮತ್ತು ಕರ್ನಾಟಕದ ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಉಳಿಸಲಿಕ್ಕೋಸ್ಕರ ಮುಖ್ಯಮಂತ್ರಿಗಳು ತತ್ಕ್ಷಣ ರಾಜೀನಾಮೆಯನ್ನು ಕೊಡಬೇಕು. ರಾಜೀನಾಮೆಯನ್ನು ಕೊಟ್ಟು ತನಿಖೆಗೆ ತಮ್ಮನ್ನು ತಾವು ಒಳಪಡಿಸಿಕೊಳ್ಬೇಕು ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.